Hello my dear friends, welcome to my channel Famous Daily Vlogs eleven eleven. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಸಂಡೇ ವ್ಲಾಗ್, ಶ್ರೀರಾಮನವಮಿಯ ದಿನ. ಶ್ರೀರಾಮ ದೇವರು ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಅಭಿವೃದ್ಧಿ, ಯಶಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಬಯಸ್ತೀನಿ. ಹಾಗೆ ಶ್ರೀರಾಮನಲ್ಲಿರುವಂತಹ ಗುಣಗಳನ್ನು ಎಲ್ಲರ ಬಾಳಲ್ಲಿ ಅಳವಡಿಸಿಕೊಂಡು ತಮ್ಮ ಜೀವನವನ್ನು ಸಮೃದ್ಧಿಯಿಂದ ನಡೆಸಲಿ ಅಂತ ನಾನು ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಇವತ್ತಿನ ವ್ಲಾಗಲ್ಲಿ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಏನೇನು ಆಯಿತು ಅಂತ ನಿಮ್ಮ ಜೊತೆನೇ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಬೆಳಿಗ್ಗೆನೇ ಎದ್ದ ತಕ್ಷಣ ನಾವು ಮಾಡೋದು ಫಸ್ಟ್ ಕೆಲಸ ಏನಂತ ಹೇಳಿದ್ರೆ, ಆ ಬಾಗಿಲು ಗುಡಿಸಿ ತೊಳೆದು ರಂಗೋಲಿ ಹಾಕೋದ್ರಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸ್ನ ನಾವು ನೋಡ್ಬೋದು. ಅದು ನಮಗೆ ಮಾತ್ರ ಅಲ್ಲ, ಮನೇಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಪಾಸಿಟಿವಿಟಿನ ತಂದು ಕೊಡುತ್ತೆ. ಹೇಗೆ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಹೋಗಿ ಕೆಲ್ಸಕ್ಕೆ ಮಾ ಕೆಲಸ ಮಾಡೋರು ಇರ್ತಾರೆ, ದುಡಿಯೋರು ಇರ್ತಾರೆ. ಆದ್ದರಿಂದ ಬೆಳಗ್ಗೆನೇ ಪಾಸಿಟಿವಿಟಿಯಿಂದ ಕೂಡಿತ್ತು ಅಂತೇಳಿದ್ರೆ ದಿನ ಸಂಜೆವರೆಗೂ ಕೂಡ ತುಂಬ ಹ್ಯಾಪಿಯಾಗಿ ಕಳೆಯುತ್ತೆ. ಅದರಿಂದ ಪ್ರತಿಯೊಬ್ಬರು ಕೂಡ ಬೆಳಗ್ಗೆ ಎದ್ದು ರಂಗೋಲಿ ಬಿಡಿಸೋದು, ಹಾಗೆ ಪೂಜೆ ಮಾಡೋದ್ರಿಂದ, ಇಂಥ ಒಳ್ಳೆ ಗುಣಗಳನ್ನು ಅಳವಡಿಸ್ಕೊಳ್ಳೋದ್ರಿಂದ, ಒಳ್ಳೊಳ್ಳೆ ಕೆಲಸಗಳು ಮಾಡೋದ್ರಿಂದ ಎಲ್ಲರೂ ಖುಷಿಯಾಗಿರ್ತಾರೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ನಿಮಗೆ ಒಂದು ಚಿಕ್ಕದಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಒಂದು ಒಳ್ಳೆ ಪುಳಿಯೋಗರೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲು ಸ್ಟವ್ ಹಚ್ಚಿ ಬಾಣಲಿ ಇಡಿ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜವನ್ನು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಬೇಳೆಯನ್ನು ಸೇರಿಸ್ಕೊಂಡು ಅದು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಳ್ಳಿ. ಹುರ್ಕೊಂಡಾದ ತಕ್ಷಣ ಅದಕ್ಕೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಹಾಗೆ ಎರಡು ಕಡ್ಡಿ ಕರಿಬೇವು, ಅಂದರೆ ಒಂದು ಹತ್ತರಿಂದ ಹದಿನೈದು ಎಲೆಗಳಿರುವ ಕರಿಬೇವನ್ನು ಹಾಕಿ, ಅದಾದ ನಂತರ ಅದು ಸ್ವಲ್ಪ ಫ್ರೈ ಆದಮೇಲೆ ನಾಲ್ಕೈದು ಮೆಣಸಿಕಾಯನ್ನು ಮುರಿದು ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಉಪ್ಪನ್ನು ಸೇರಿಸಿ ಸ್ವಲ್ಪ ಫ್ರೈ ಮಾಡಾದ್ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬೇಕು. ನಾನು ಪುಳಿಯೋಗರೆ ಗೊಜ್ಜು ಸ್ವಲ್ಪ ಜಾಸ್ತಿ ಮಾಡಿರೋದ್ರಿಂದ ಇವಾಗ ಬೇಕಾದಷ್ಟು ಮಾತ್ರ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಎತ್ತಿಡ್ತಾ ಇದ್ದೀನಿ. ಎತ್ತಿಟ್ಬಿಟ್ಟು ಒಂದಿಬ್ಬರು ಮೂರು ಜನಕ್ಕಾಗುವಷ್ಟು ಮಾತ್ರ ಮಿಕ್ಸ್ ಮಾಡ್ತಾಯಿದ್ದೀನಿ. ಪುಳಿಯೋಗರೆನ ಕೆಲವರು ಹುಣಸೆಹಣ್ಣ ಹುಣಸೆಹಣ್ಣು ರಸವನ್ನು ಹಾಕಿ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಗ್ಗರಣೆಗೆ ಬೆಳ್ಳುಳ್ಳಿಯನ್ನು ಕೂಡ ಜಜ್ಜಿ ಹಾಕ್ತಾರೆ, ಅದು ಕೂಡ ತುಂಬ ಒಂದೊಂದು ರೀತಿ ಮಾಡೋದ್ರಿಂದನೂ ಒಂದೊಂದು ಟೇಸ್ಟ್ ಸಿಗುತ್ತೆ, ತುಂಬ ಚೆನ್ನಾಗಿ. ಈ ವಿಧಾನದಲ್ಲೂ ಕೂಡ ಮಾಡಿ ನೋಡಿ, ನಿಮ್ಗೆ ಯಾರಿಗಿಷ್ಟ ಆಯಿತೋ ಅದನ್ನು ಮಾ ಯಾರಿಗಿಷ್ಟ ಆಗುತ್ತೋ ಅವ್ರು ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ತಿನ್ನೋರು ಇನ್ನೊಂದು ಸ್ವಲ್ಪ ಬೇಕು ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನನ್ನ ಮಗನಿಗಂತೂ ಇದು ತುಂಬ ಇಷ್ಟ ಆಗುತ್ತೆ ಪುಳಿಯೋಗರೆ ಈ ರೀತಿ ಮಾಡೋದ್ರಿಂದ. ನಿಮ್ಮಲ್ಲಿ ಯಾರಿಗಿಷ್ಟ ಪುಳಿಯೋಗರೆ ತುಂಬ ಯಾರು ಇಷ್ಟಪಡ್ತೀರ ಅವರು ಕಮೆಂಟ್ ಮಾಡಿ.
ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ರಿಗೂ I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಡೈಲಿ ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಗಳನ್ನ ಹಾಕ್ತಾ ಬರ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವತ್ತು ಶ್ರೀರಾಮ ನವಮಿ ಆಗಿರೋದ್ರಿಂದ ಭಕ್ತಾದಿಗಳು ಶ್ರೀರಾಮನಿಗೆ ಪೂಜೆ ಮಾಡಿ ಎಲ್ಲ ಕಡೆಯೂ ಕೂಡ ಪಾನಕ, ಮಜ್ಜಿಗೆ ಹಾಗೆ ಹೆಸರು ಬೇಳೆಯನ್ನು ಹಂಚ್ತಾಯಿದ್ರು. ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರೂ ಮನೆಯಲ್ಲೇ ಇದ್ದರು. ಸ್ವಲ್ಪ ಮನೆಗೆ ಐಟಮ್ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ರಾಯಲ್ ಮಾರ್ಟ್ಗೆ ಹೋಗಿದ್ವಿ. ಅಲ್ಲಿ ಇದು ಹೊಸದಾಗಿ ಓಪನ್ ಆಗಿದೆ, ಅದರಿಂದ ಹೋಗಿ ಏನಾದರೂ ತೊಗೊಂಡು ಬರೋಣ ಅಂತೇಳಿ ಹೋದ್ವಿ. ಫಸ್ಟು ಇಲ್ಲಿ ನೋಡ್ತಿರ್ಬೋದು ಮಣ್ಣಿನ ಮಡಿಕೆಗಳು, ಇದು ಎಷ್ಟು ಚೆನ್ನಾಗಿದ್ವು ಅಂತೇಳಿ, ತುಂಬ ಕ್ವಾಲಿಟಿಯಾಗಿ ಇತ್ತು. ಪ್ರೈಸು ಕೂಡ ಹಾಗೇ ಇದೆ. ಮಡಿಕೆಯಲ್ಲಿ ಅಡುಗೆಯನ್ನು ತಯಾರಿಸಿ ಸೇವಿಸೋದ್ರಿಂದ ಆರೋಗ್ಯಕ್ಕೆ ತುಂಬ ಕೂಡ ಒಳ್ಳೆಯದಾಗಿರುತ್ತೆ. ಹಾಗೆ ಇದು ಇವಾಗಂತೂ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ ಎಲ್ಲ ಕಡೆ. ನೋ ಹಿಂದಿನ ಕಾಲದೆಲ್ಲ ಹಿರೀಕರು ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ ಮಡಿಕೆನಲ್ಲೇ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡ್ತಾಯಿದ್ರು. ಅದರಿಂದ ಅವರು ತುಂಬ ವರ್ಷಗಳ ಕಾಲ ಬದುಕ್ತಾಯಿದ್ರು. ನೂರು ವರ್ಷ, ನೂರಿಪ್ಪತ್ತು ವರ್ಷ ಹೀಗೆಲ್ಲ ಬದುಕ್ತಾಯಿದ್ರು. ತದನಂತರದಲ್ಲಿ ಏನಾಗೋಯಿತು ಅಂತ ಹೇಳಿದ್ರೆ ಎಲ್ಲ ಪಾತ್ರೆಗಳು ಸ್ಟೀಲು ಆ ರೀತಿ ಬಂದುಬಿಟ್ಟು ಮಡಿಕೆಗಳು ಕಡಿಮೆ ಆಗೋಯಿತು. ಈಗ ಹಳ್ಳಿಗಳಲ್ಲೂ ಕೂಡ ಮಡಿಕೆಗಳು ಅಡುಗೆ ಮಾಡೋದನ್ನೇ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಇವಾಗ ಸಿಟಿನಲ್ಲಿ ಜನಗಳು ಸ್ವಲ್ಪ ಬಳಸೋದನ್ನು ಪ್ರಾರಂಭ ಮಾಡಿದ್ದಾರೆ. ಮಾರ್ಟ್ ಒಳಗಡೆ ಹೋಗ್ತಿದ್ದಂಗೆ ಹಣ್ಣುಗಳು, ಫ್ರೂಟ್ಸು ಮತ್ತು ಇನ್ನೊಂದಷ್ಟು ಸ್ನ್ಯಾಕ್ಸ್ಗಳನ್ನು ಇಟ್ಕೊಂಡಿದ್ದಾರೆ. ವೆರೈಟಿ ವೆರೈಟಿ ಸ್ನ್ಯಾಕ್ಸ್ ಇದೆ, ಜೊತೆಗೆ ಆಫರ್ ಕೂಡ ಬಿಟ್ಟಿದ್ದಾರೆ. ಇದೆಲ್ಲ ಇನ್ಸ್ಟೆಂಟಾಗಿ ಏನಾದರೂ ಮ್ಯಾಗಿ, ನೂಡಲ್ಸು ಮತ್ತು ಶಾವಿಗೆ ಮಾಡೋದು ಈ ಥರದ್ದು ಇಲ್ಲಿ ತುಂಬ ಆಫರ್ಗಳನ್ನ ಬಿಟ್ಟಿದ್ದಾರೆ. ಯಾರಾದರೂ ಹತ್ತಿರ ಇರೋರು ಹೋಗಿ ಆಫರ್ನ ಯೂಸ್ ಮಾಡ್ಕೊಳ್ಳಿ. ಹಾಗೆ ಹೇಳೋದನ್ನು ಮರೆತೆ, ನಿಮಗೆ ಯಾವ ರೀತಿಯ ವೀಡಿಯೋಗಳು ಬೇಕು ಅನಿಸೋದನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವ್ಲಾಗ್ ಹೇಗಿತ್ತು, ನಿಮಗೆ ಇಷ್ಟ ಆಯಿತಾ ಅನ್ನೋದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ದಿನ ಎಲ್ಲರಿಗೂ ಶುಭವಾಗಿರಲಿ. Thank you.